ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಅಕ್ಕನ ಮನೆಯಲ್ಲಿ ಕರೆದಿದ್ರು, ಬೇಜಾರಾಗುತ್ತೆ ಬಾ ಅಂತ. ನಾನು ನೋಡಿ ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ನೈನ್ ಪಾಲಿಶ್ ಹಚ್ಕೊಳ್ತಾ ಇದ್ದೀನಿ. ನಮ್ಮ ಅಕ್ಕನ ಮಗಳಿಗೆ ನಾನು ಸಾಂಬಾರು ಮಾಡೋದು ತೆಳುಗೆ ಚಿಕನ್ ಸಾಂಬಾರು ತುಂಬ ಇಷ್ಟ ಆಗುತ್ತೆ. ನಮ್ಮ ಅಕ್ಕ ಎಲ್ಲೇ ನೋಡಿ ಮುದ್ದೆ ತಿರುತ್ತಿದ್ದಾಳೆ, ಅಲ್ಲಿ ಸಾಂಬಾರು ಬೇಯ್ತಾ ಇದೆ. ಈ ಅಕ್ಕನ ಮಗಳು ಇವಳು. ಎಲ್ಲರೂ ಸೇರಿ ತಂಗಿ, ಅಮ್ಮ, ಅಮ್ಮನೂ ಬಂದಿದ್ದಾರೆ. ಇವರೇ ನಮ್ಮಮ್ಮ. ಎಲ್ಲ ಬಂದು ಸುಮ್ಮನೆ ಒಂದು ಟೈಮ್ ಪಾಸಿಗೆ ಎಲ್ಲ ಇದು ಮಾಡ್ತಿದ್ದು. ನನ್ನ ಮಗನಿಗೆ, ಚಿಕ್ಕವನಿಗೆ ರಜಾ ಇತ್ತು, ಕರ್ಕೊ ಹೋಗಿದ್ದೆ ನಾನು. ಬೇಜಾರಾಗ್ತಿದೆ ಬನ್ನಿ ಕವಿತಾ ಆಂಟಿ ಅಂತ ಕರೀತು ನಮ್ಮ ಹುಡುಗಿ. ಹೋಗಿದ್ವಿ. ನನಗೂ ಅರ್ಧ ದಿನ ಟೈಮ್ ಪಾಸ್ ಆಗಿದೆ ಗೊತ್ತಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಇದೇ ನೈನ್ ಪಾಲಿಶು ತುಂಬ ಚೆನ್ನಾಗಿದೆ. ಈ ಕಲರ್ ಚೆನ್ನಾಗಲ್ಲ ಅಂದ್ಕೊಂಡಿದ್ದೆ, ಚೆನ್ನಾಗಿದೆ ನೋಡಿ. ಅಲ್ಲಿ ನೋಡಿ ಅಮ್ಮ ಮಗಳು ಏನೋ ಮಾಡ್ತಿದ್ದಾರೆ ಅಲ್ಲೇ. ಇವರೇ ನಮ್ಮ ಭಾವ, ಭಾವ ಮಗ ಅವರೇ. ಎಲ್ಲ ಚೆನ್ನಾಗಿತ್ತು ಹೋಗಿದ್ದು ಒಂಥರ. ಇದು ಮೇಲ್ಗಡೆ ಮನೆಯಲ್ಲಿ ಬಾಡಿಗೆ ಇದ್ದಾರೆ ನಮ್ಮ ಅಕ್ಕನ ಮನೇಲಿ, ದೀಕು ಅಂತ. ಅವ್ರು ರಾಜಸ್ಥಾನವರು ಅವರು. ಅದಕ್ಕೆ ಕನ್ನಡ ಬರಲ್ಲ, ಅದಕ್ಕೆ ನೋಡಿ ಅದು ಅದು ಎಲ್ಲೆಲ್ಲೋ ನೋಡ್ತಾ ಇದೆ. ನಾವು ಕನ್ನಡದಲ್ಲಿ ನಾವು ಮಾತಾಡ್ತಿದ್ರೆ ಎಲ್ಲೆಲ್ಲೋ ನೋಡುತ್ತೆ ಅದು. ಇವಳು ನನ್ನ ತಂಗಿ, ಸ್ಕೂಲ್ ಮುಗಿಸ್ಕೊಂಬಂದ್ಲು, ಅವಳು ಟೀಚರು. ಅದು ಮುಗಿಸ್ಕೊಬಂದು ಎಲ್ಲ ಊಟಕ್ಕೆ ಕೂತ್ಕೊಂಡು ಊಟ ಮಾಡಿಬಿಟ್ಟು ನನ್ನ ದೊಡ್ಡ ಮಗನ ಸ್ಕೂಲ್ ಬಿಡುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಬರೋಕ್ಕೆ ನಾನು ರೆಡಿ ಆದೆ. ಎಲ್ಲ ಊಟ ಮಾಡ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ಚಿಕನ್ ಸಾಂಬಾರು, ಮುದ್ದೆ, ಅನ್ನ. ಯಾವಾಗಲೂ ಬಿರಿಯಾನಿ ತಿಂದು ಬೋರಾಗಿ. ಇವನೇ ನಮ್ಮ ಅಕ್ಕನ ದೊಡ್ಡ ಅಕ್ಕನ ಮಗ, ಅವನು ಸ್ಕೂಲ್ ಮುಗಿಸ್ಕೊಂಡು ಈಗ ಬಂದ. Thank you friend.